Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬಂದು ನಾನು ಹೊಲದ ಹತ್ರ ಹೊರಟಿದ್ದೀನಿ, ನನ್ನ ತಮ್ಮನ ಕರ್ಕೊಂಡು ಎಳ್ನೀರು ಕಿತ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಆಂಟಿ ಲೆಮನ್ ರೈಸ್ ಮಾಡ್ತಿದ್ರು, ನಿಂಬೆಹಣ್ಣು ಕಿತ್ಕೊಡು ಅಂತ ಹೇಳಿದರು. ಹಂಗಾಗಿ 3 ನಿಂಬೆಹಣ್ಣು ಕಿತ್ಕೊಟ್ಬಿಟ್ಟು ಹೊಲದ ಹತ್ರ ಹೊರಟ್ವಿ. ನಿಯರೇ ಇರೋದು, ಸೊ ಎಕ್ಸೆಲಲ್ಲೇ ಬಂದ್ವಿ. ಇಲ್ಲಿ ಬಂದ್ವಿ, ಇಲ್ಲಿ ಫುಲ್ಲು ಕಡಲೆ ಗಿಡ ಎಲ್ಲ ಹಾಕ್ಬಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ನನಗಿಲ್ಲಿ ಬಂದಿದ ತಕ್ಷಣ ಒಂಥರ ಹೆಂಗನ್ನಿಸ್ತು ಅಂದರೆ, ನಾನು ಒಂದು ಸ್ವಲ್ಪ ಚಿಕ್ಕ ಹುಡುಗಿ ಇದ್ದಾಗೆಲ್ಲ ಹಿಂಗೆ ಹೊಲ್ದತ್ರ ಹೋಗ್ಬಿಟ್ಟು ಈ ಥರ ಕಡಲೆ ಗಿಡದಲ್ಲಿ ಸೊಪ್ಪೆಲ್ಲ ಇರುತ್ತಲ್ವ, ಗೊರ್ಜಿ ಸೊಪ್ಪು, ಕೋಲಣ್ಣೆ ಸೊಪ್ಪು, ಅಣ್ಣೆ ಸೊಪ್ಪು, ಈ ಥರದ್ದೆಲ್ಲ ಸೊಪ್ಪುಗಳಿರುತ್ತೆ. ಅದನ್ನೆಲ್ಲ ಒಂದು ಕವರಲ್ಲಿ ಕಿತ್ಕೊಳ್ಳೋದು. ನಾನು ನನ್ನ ಫ್ರೆಂಡ್ಸು ಇಲ್ಲ ನಮ್ಮ ಮನೆ ಪಕ್ಕದವ್ರು ಯಾರಾದರೂ ಹೋಗಿರ್ತೀವಲ್ವ, ಎಲ್ಲರೂ ಸೇರಿಬಿಟ್ಟು ಒಂದು ಯಾರು ಜಾಸ್ತಿ ಕೀಳ್ತಾರೆ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಎಂಜಾಯ್ ಮಾಡಿಕೊಂಡು ಹೊಲಗಳಲ್ಲೆಲ್ಲ ಬೇರೆ ಬೇರೆ ಹೊಲಗಳಲ್ಲೆಲ್ಲ ಹೋಗಿ ಕಿತ್ಕೊಂಡು ಬರೋದು ಎಲ್ಲ ಒಂಥರ ನೆನಪಾಯಿತು. ಒಂಥರ ಚೈಲ್ಡ್ಹುಡ್ ಲೈಫ್ ಸ್ಟೈಲೇ ಒಂಥರ ಚೆನ್ನಾಗಿರುತ್ತೆ. ಹಂಗೆ ಫೀಲ್ ಆಯಿತು ನನಗೊಂದು ಟೈಮು ನೋಡಿದ ತಕ್ಷಣ. ಇದೆಲ್ಲ ನೋಡೋಣ, ಕಡಲೆ ಗಿಡ ಹಾಕಿದಾರಲ್ವ, ಹೆಂಗಾಗಿದೆ, ಬಲ್ತಿದೆಯೇನೋ ಅಂತ ಹೇಳ್ಬಿಟ್ಟು ನಾನು ಹೋಗಿ ಒಂದು ಗಿಡ ಕಿತ್ತು ನೋಡಿದೆ. ಇನ್ನೂ ಅಷ್ಟಾಗಿ ಅದು ಫುಲ್ಲು ಆಗಿಲ್ಲ, ಕಾಯಿ ಇನ್ನೂ ಎಳೆ ಪೀಚು, ಇನ್ನೂ ಚೆನ್ನಾಗಿ ಬಲಿಬೇಕು. ಸೊ ಹಂಗಾಗಿ ಅದು ಅಕಸ್ಮಾತ್ ನೋಡೋದಕ್ಕೆ ಹಂಗೆ ಕಂಡ್ರು ಅದ್ರೊಳಗಡೆ ಫುಲ್ ವೈಟ್ ವೈಟ್ಗೆ ಇದೆ, ಇನ್ನೂ ಅದು ಬೀಜಗಳು ಬಂದಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕಿತ್ತು ವೇಸ್ಟು ಅಂತದನ್ನ ಅಂತ ಹೇಳ್ಬಿಟ್ಟು ಒಂದು ಕಿತ್ತು ಅದ್ರೊಳಗಡೆ ಸುಮಾರಾಗಿರೋದನ್ನೆಲ್ಲ ಕಿತ್ಕೊಂಡೆ. ಏನೊಂದು 10-15 ಕಾಳಾಗಿದ್ದಾವೆ ಅಷ್ಟೇ. ಅದು ಫುಲ್ ಒಳಗಡೆ ಎಲ್ಲ ಖಾಲಿ ಖಾಲಿ ವೈಟ್ಗಿದೆ. ಮತ್ತು ನಮ್ಮ ಚಿಕ್ಕಪ್ಪ ಆಲ್ರೆಡಿ ಬಂದು ಹೊಲ್ದತ್ರ ಏನೋ ಕೆಲಸ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ಅಲ್ಲಿ ಖಾಲಿ ಖಾಲಿ ಕಾಣಿಸ್ತಿದೆಯಲ್ವ, ಅದು ರಾಗಿ ಹಾಕಿದ್ರು ಅಲ್ಲಿ. ಮೊನ್ನೆ ಎಲ್ಲ ಕ್ಲೀನ್ ಮಾಡಿಸಿದಾರಂತೆ. ಜೋಳನೂ ಹಾಕಿದ್ರು, ಜೋಳನೂ ಎಲ್ಲ ಆಲ್ರೆಡಿ ಎಲ್ಲ ಫಿನಿಶ್ ಆಗೋಗಿದೆ ಅದ್ರದ್ದು ವರ್ಕು. ಮುಂಚೆನೇ ಬಂದಿದ್ರೆ ಚೆನ್ನಾಗಿರೋದು. ನನಗೆ ಈ ನೇಚರು ಇದೆಲ್ಲ ಅಂದರೆ ತುಂಬಾ ಇಷ್ಟ. ಸೊ ನಾವು ಏನು ಈ ಥರ ವ್ಯವಸಾಯ ಏನು ಮಾಡೋದಿಲ್ಲ, ನಮ್ಮ ಆಂಟಿರೂರಿಗೆ ಬಂದ್ರೇ ಈ ಥರ ನನಗೆಲ್ಲ ನೇಚರ್ ಒಳ್ಳೊಳ್ಳೆ ಫೀಲಿಂಗ್ ಸಿಗೋದು. ನೋಡಿ ಅಲ್ಲಿ ಕೆಲಸ ಮಾಡ್ತಿದ್ದಾರಲ್ವ, ಅದು ಬಂದು ನಮ್ಮ ಚಿಕ್ಕಪ್ಪ. ಆ ಕಡೆನೂ ರಾಗಿ ಹಾಕಿದ್ರಂತೆ. ಸೊ ಅಲ್ಲಿ ರಾಗಿ ತೆನೆ ಎಲ್ಲ ಕುಯ್ದಿದ್ದಾರೆ. ಸೊ ಅದು ಖಾಲಿ ಇದೆಯಲ್ವ, ಅದನ್ನೆಲ್ಲ ನೀಟಾಗಿ ಕುಯ್ದು ಕುಯ್ದು ಅಲ್ಲಲ್ಲಿ ನೋಡಿ ಗುಡ್ಡೆ ಹಾಕ್ಬಿಟ್ಟು ಇದು ಮಾಡಿದ್ದಾರೆ. ನಾನು ಏನು ಮಾಡ್ತಿದ್ದೆ ಚಿಕ್ಕಪ್ಪ, ಯಾವಾಗ ಬಂದೆ ಅಂತೇಳ್ಬಿಟ್ಟು ನಾರ್ಮಲಾಗಿ ಮಾತಾಡಿಸ್ಕೊಂಡು, ಬಾ ಚಿಕ್ಕಪ್ಪ ಏನಾದರೂ ನಿನಗೆ ಗೊತ್ತಿದೆಯೇನೋ, ಚೆನ್ನಾಗಿ ಬಲ್ತಿರೋ ಗಿಡ ಇರುತ್ತೇನೋ ಕಿತ್ಕೊಡು, ಚೆನ್ನಾಗಿರೋ ಕಡಲೆಕಾಯಿ ತಿನ್ನೋಣ ಅಂತ ಕೇಳಿದೆ. ನಮ್ಮ ಚಿಕ್ಕಪ್ಪ ಕಿತ್ತರು. ಪಾಪ ಅದು ಇನ್ನೂ ಎಳೆದೇನೆ, ಯಾವ ಕಡೆನೂ ಆಗಿಲ್ಲ. ಯಾಕಂದರೆ ಒಂದೊಂದು ಕಡೆ ಬೇಗ ಹಾಕಿದರೆ ಸ್ವಲ್ಪ ಬೇಗ ಬರುತ್ತೆ, ಒಂದೊಂದು ಕಾಯಿ ಒಂದು ಸ್ವಲ್ಪ ಪುಷ್ಟಿಯಿಂದ ಚೆನ್ನಾಗಿರುತ್ತಲ್ವ, ಹಂಗಾಗಿ ಕೇಳಿದೆ. ಬಟ್ ಎಲ್ಲನೂ ಹಾಗೆ ಇದು. ನನ್ನ ತಮ್ಮ ಸರಿ ಬಿಡು ಬೇಡ, ನಾನು ಕಿತ್ಕೊಂಡು ಬಂದು ಕೊಡ್ತೀನಿ, ನನ್ನ ಫ್ರೆಂಡ್ ಅವ್ರ ಹೊಲದಲ್ಲಿದ್ದಾವೆ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಸೊಪ್ಪು ಕಾಣಿಸ್ತು ನನಗೆ. ಹಾಗಾಗಿ ಇದನ್ನು ಈ ಸೊಪ್ಪು ಮತ್ತು ಗೊರ್ಜಿ ಸೊಪ್ಪು ಮತ್ತು ಆಮೇಲೆ ಸ್ವಲ್ಪ ಕೋಲಣ್ಣೆ ಸೊಪ್ಪು ಸಿಕ್ತು. ಸೊ ಏನೇನಿದೆ ಅದನ್ನು ಸ್ವಲ್ಪ ಕಿತ್ಕೊಂಡು ಬಂದೆ. ಈ ಸೊಪ್ಪುಗಳ ಜೊತೆ ಇವಾಗ ಬಂದು ಸೀಸನ್ನು ಇವಾಗ ಚಿಗುರುತ್ತಲ್ವ, ಹುಣಸೆ ಚಿಗುರು, ಆ ಚಿಗುರು ಹಾಕ್ಬಿಟ್ಟು ಈ ಸೊಪ್ಪನ್ನ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಹಾಗಾಗಿ ಸ್ವಲ್ಪ ಸೊಪ್ಪು ಎಷ್ಟೆಷ್ಟಿದೆ ನೋಡೋಣ, ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಲ್ಲಲ್ಲಲ್ಲಿ ಎಲ್ಲೆಲ್ಲಿ ಕಾಣಿಸುತ್ತೆ ಇದು ಗೊರ್ಜಿ ಸೊಪ್ಪು. ಸೊ ಕಿತ್ಕೊಂಡೆ. ಸ್ವಲ್ಪ ತುಂಬ ಏನು ಕಿತ್ಕೊಳ್ಳೋಕೆ ಹೋಗಲಿಲ್ಲ, ಯಾಕಂದರೆ ನನ್ನ ಮಗು ಇನ್ನೂ ಎದ್ದಿರಲಿಲ್ಲ. ಆಮೇಲೆ ನಾನು ಹೋಗೋ ಟೈಮ್ ಆದರೆ ಮತ್ತು ಅವನು ಎದ್ದು ಅಳ್ತಿರ್ತಾನೆ ಅಂತ ಹೇಳ್ಬಿಟ್ಟು ಸೊ ಸ್ವಲ್ಪ ಸೊಪ್ಪು ಕಿತ್ಕೊಂಡೆ. ಹುಣಸೆ ಚಿಗುರು ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅದರೊಳಗಡೆ ಹಾಕಿದ್ರೆ ಅಂತ ಹೇಳ್ಬಿಟ್ಟು. ಮತ್ತು ಆಮೇಲೆ ಎಷ್ಟಾಗುತ್ತೆ ಅಷ್ಟು ಸೊಪ್ಪು ಕಿತ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಬಂದಿದ್ದ ತಕ್ಷಣವೇ ನನ್ನ ಬಿಟ್ಬಿಟ್ಟು ಏನಿದು ಎಳ್ನೀರು ಕೀಳೋದಕ್ಕೆ ರೋಟಿ ಕಡ್ಡಿ ಬೇಕು ಅಂತ ಹೊಲ್ದತ್ರ ಅಲ್ಲಿ ಒಂದು ಕರೆಂಟ್ ರೂಮ್ ಇದೆ, ಅಲ್ಲಿಟ್ಟಿರ್ತಾರಂತೆ. ಸೊ ಅಲ್ಲಿ ಹೋಗಿ ತೊಗೊಂಬರೋಕೆ ಹೋಗಿದ್ದ. ಅಷ್ಟರಲ್ಲಿ ನಾನು ಅದೇ ಗ್ಯಾಪಲ್ಲಿ ಈ ಥರ ಚಿಕ್ಕ ಮಕ್ಕಳಿದ್ದಾಗ ಆಟ ಆಡ್ತಿದ್ವಲ್ಲ, ಈ ಥರ ಟಪ್ ಟಪ್ ಅನ್ಸೋದು, ಈ ಥರ ಗಿಡ. ಸೊ ಬೋರ್ ಆಗ್ತಿತ್ತು, ಅವನಿನ್ನೂ ಬಂದಿರಲಿಲ್ಲ. ಹಾಗಾಗಿ ಇದನ್ನು ಟಪ್ ಟಪ್ ಅಂತ ಅನ್ಸ್ಕೊಂಡು ಆಟ ಆಡ್ಕೊಂಡಿದ್ದೆ. ಅಷ್ಟರಲ್ಲಿ ಬಂದ ಅವನು. ಸೊ ಎಳ್ನೀರು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಸರಿ ಕಿತ್ಕೊ ಅಂತ ಹೇಳಿದೆ. ಮೇಲೆ ಫುಲ್ಲು ಚಿಕ್ಕ ಥರ ಫೀಲ್ ಆಗುತ್ತೆ ನಾವು ಕೆಳಗಡೆಯಿಂದ ನೋಡಿದ್ರೆ, ಬಟ್ ಕಿತ್ತಾದ್ಮೇಲೆ ಅನಿಸುತ್ತೆ ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಅಷ್ಟು ಐಡಿಯಾ ಇಲ್ಲ ನನಗೆ ಈ ಹೊಲದ ಬಗ್ಗೆ. ನಾನು ನೋಡೋಣ ಈಸಿ ಏನೋ ಅಂತೇಳ್ಬಿಟ್ಟು ಕೊಡೋ ರೋಟಿ ಕಡ್ಡಿ ನಾನು ಒಂದ್ಸರಿ ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡಿದೆ. ಇಲ್ಲ, ಕಷ್ಟನೇ, ಅದು ನೀಟಾಗಿ ಎಳಿಬೇಕಿಲ್ಲಂದರೆ ಮತ್ತು ಮೇಲೆ ಬಿದ್ದರೆ ಕಷ್ಟ. ಹಾಗಾಗಿ ಯಾಕೆ ಈ ಸಾಹಸ ಅಂತ ಹೇಳ್ಬಿಟ್ಟು ನೀನೇ ಕಿತ್ಕೊಡು ಅಂತ ಹೇಳಿದೆ, ಕಿತ್ಕೊಟ್ಟ. ಸೊ ಅದು ಕೀಳಬೇಕಾದ್ರೇ ಕೆಲವೊಂದು ಎಳೆ ಎಳ್ನೀರು ಇರುತ್ತಲ್ವ, ಅದು ಒಡೆದೋಯ್ತು. ಅದನ್ನು ನಾನು ನನ್ನ ತಮ್ಮ ಕುಡಿದ್ವಿ. ನೆಕ್ಸ್ಟು ನಮ್ಮ ಚಿಕ್ಕವ್ವ ಮತ್ತು ಇನ್ನೊಬ್ಬರು ಕೆಲಸ ಮಾಡ್ತಿದ್ರು, ಅವ್ರಿಗೊಂದು ಅವ್ರಿಗೊಂದು ಕೆಚ್ಕೊಟ್ಟ. ಮತ್ತು ನಾನು ಕುಡಿದ್ಬಿಟ್ಟು ಒಂಥರ ಬ್ಯಾಂಗ್ಳೂರಲ್ಲಿ 35-40 ಕೊಟ್ಟು ಕುಡಿಯೋ ಎಳ್ನೀರಿಗಿಂತ ನಮ್ಮ ಹೊಲದಲ್ಲೇ ನಾವೇ ಬೆಳೆದಿರೋ ತೆಂಗಿಂದು ಎಳ್ನೀರು ಕುಡಿಯೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನಿಮಗೂ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತಾ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ please. Thank you for watching.